ಅದೊಂದ್ ಸ್ವಲ್ಪ ನೀವು ಎಡಿಟ್ ಮಾಡಿ ಸಜ್ಜೆ ಸುದ್ದಿ ಮಾಡ್ಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ನೆಚ್ಚಿನ ಕರ್ನಾಟಕದ ಹೆಮ್ಮೆಯ ರಾಜಕೀಯ ಅಜಾತ ಶತ್ರು, ಭಾಗ್ಯಗಳ ಹರಿಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ ಅವರ ಸಲುವಾಗಿ ನಡೆಯುತ್ತಿರುವಂತಹ ರಾಜಕೀಯ ಷಡ್ಯಂತ್ರಗಳನ್ನು ಎಲ್ಲರೂ ಮುಕ್ತರ ಮುಕ್ತರಾಗಿ ಬರಲಿ, ತಾಯಿ ಬನಶಂಕರಿ ದೇವಿ ಅವರನ್ನು ಕಾಪಾಡಲಿ ಅಂತೇಳಿ ವಿಜಯಾನಂದ್ ಸನ್ಮಾನ್ಯ ಶ್ರೀ ವಿಜಯಾನಂದ್ ಕಾಶಪ್ಪನವರ ಅಭಿಮಾನಿಗಳ ಬಳಗ ಇಲ್ಕಲ್ ಇವರ ವತಿಯಿಂದ ನಾವೆಲ್ಲರೂ ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಕಲ್ನಿಂದ ಬನಶಂಕರಿ ತಾಯಿ ದೇವಿ, ಬದಾಮಿಯ ಬನಶಂಕರಿ ತಾಯಿ ದೇವಿಯ ದೇವಸ್ಥಾನದವರೆಗೂ ಪಾದಯಾತ್ರೆಯ ಮೂಲಕ ನಡೆದುಕೊಂಡು ಹೋಗಿ ತಾಯಿ ಬನಶಂಕರಿ ದೇವಿಯಲ್ಲಿ ಪ್ರಾರ್ಥಿಸುತ್ತಾ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯವರು ಎಲ್ಲ ಕಂಟಕದಿಂದ ಪಾರಾಗಿ ಬಂದು ಮತ್ತೆ ನಮ್ಮೆಲ್ಲರ ಜೊತೆ ಸತತ ಐದು ವರ್ಷಗಳವರೆಗೆ ಬಡವರ ಭಾಗ್ಯದಾತ, ಬಡವರಿಗಾಗಿ ಪ್ರತಿಯೊಂದು ಏನೈತಿ ಸೇವೆಗಳನ್ನು ನೀಡುವಂತಹ ಭಾಗ್ಯಗಳ ಹರಿಕಾರ ಎಂದು ಅವರ ಮೇಲೆ ಬರುವಂತಹ ಎಲ್ಲ ಕಂಟಕಗಳು ಮುಕ್ತರಾಗಲಿ ಅಂತ ಹೇಳಿ ಪ್ರಾರ್ಥಿಸುವ ಸಲುವಾಗಿಯೇ ನಾವೆಲ್ಲರೂ ಸನ್ಮಾನ್ಯ ಶ್ರೀ ಹುನಗುಂದ ತಾಲೂಕಿನ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಅಭಿಮಾನಿಗಳ ಬಳಗದ ವತಿಯಿಂದ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿಂದ ನಾವು ಪಾದಯಾತ್ರೆ ಹೋಗ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ಕೇವಲ ಅಭಿಮಾನಿಗಳ ಬಳಗ, ಯಾವುದೇ ಜಾತಿ ಭೇದವಿಲ್ಲ, ಯಾವುದೇ ಪಕ್ಷವಾಗಿ ನಾವು ಹೋಗ್ತಾ ಇಲ್ಲ. ಒಬ್ಬ ನೆಚ್ಚಿನ ಮುಖ್ಯಮಂತ್ರಿಯ ಅವರ ಮೇಲೆ ನಡೆಯುತ್ತಿರುವಂತ ದೌರ್ಜನ್ಯವನ್ನು ಆಮೇಲೆ ರಾಜಕೀಯ ಷಡ್ಯಂತ್ರದಿಂದ ಅವರು ಮುಕ್ತರಾಗಲಿ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿ ನನ್ನ ಕೆಲವು ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇಳಕಲ್ ಇವರ ವತಿಯಿಂದ ಸಾಮಾಜಿಕ ನ್ಯಾಯದ ಹರಿಕಾರರಾದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಎಸ್ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ನಡೆಯುತ್ತಿರುವ ರಾಜಕೀಯ ಷಡ್ಯಂತ್ರ ಕುರಿತು ಎದುರಿಸುವ ಶಕ್ತಿ ಆ ಬನಶಂಕರಿ ತಾಯಿ ಅವರಿಗೆ ಕೊಡಲಿ. ಮತ್ತು ಇವರು ಇಲ್ಕಲ್ಲಿಂದ ಬನಶಂಕರಿ ತಾಯಿ ದೇವಸ್ಥಾನವರೆಗೂ ಪಾದಯಾತ್ರೆ ಮೂಲಕ ಅಲ್ಲಿ ನಾವು ಆ ದೇವಿಯಲ್ಲಿ ಜೈ ಬನಶಂಕರಿ ತಾಯಿ ದೇವಿ.
ಇನ್ನೊಬ್ರು ಯಾರು ಮತ್ತೆ ನೀವು ಮಾತಾಡಿ.
ಅಲ್ಲೈತರ್ರಿ ಒಂದ್ ಮೂವತ್ತೆಂಟು. ನಡ್ರಿ ನಡ್ರಿ ನಡ್ರಿ.
ಸ್ವಲ್ಪ ಸೀದಾ ಇಡ್ರಿ.
ತಾಯಿ ಬನಶಂಕರಿ ನಿನ್ನ ಬಾಲಕ ಶಂಭೂ ಶಂಭೂ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಗೆ.
ಶಂಭೂಕೋ ಜಯವಾಗ್ಲಿ, ಜಯವಾಗ್ಲಿ.
ಶಂಭೂಕೋ ಶಂಭೂಕೋ.
ಶಂಭೂಕೋ ಶಂಭೂಕೋ.
ಬರ್ರಿ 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 ಬರ್ರಿ.